ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ದೀವಿ ರೀ, ಏಳು ಅಧ್ಯಾಯ ಏಳು ಭಿನ್ನರಾಶಿಗಳ ಒಳಗೆ ನಲವತ್ತೆರಡನೇ ಪೇಜ್ನಲ್ಲಿರುವಂಥ ಅಭ್ಯಾಸಗಳನ್ನ ಬಿಡಿಸಿದ್ದೀವಿ, ಲೆಕ್ಕಾಚಾರಗಳನ್ನ ಬಿಡಿಸಿದ್ದೀವಿ. ಇನ್ನು ನಲವತ್ತೇಳನೇ ಪೇಜ್ ನಲವತ್ತೆರಡನೇ ಪೇಜ್ನಲ್ಲಿರುವಂಥ ಈ ಎಕ್ಸ್ಪ್ಲನೇಷನ್ ನೋಡ್ರಿ. ಇಲ್ಲಿ ಏನಂದಾರ್ರಿ, ಒಂದು ಭಿನ್ನರಾಶಿಯನ್ನು ಸರಳ ರೂಪದಲ್ಲಿ ವ್ಯಕ್ತಪಡಿಸುವುದು. ಸರಳ ಅಂದರೆ ಏನ್ರಿ, ಅಥವಾ ಅದರ ಸಂಕ್ಷಿಪ್ತ ರೂಪ, ಅಥವಾ ನಾವು ಇನ್ನೂ ಒಂದು ಅನ್ಬೋದು ಸಾಮಾನ್ಯ ರೂಪ. ಸಾಮಾನ್ಯ ರೂಪ ಅಂತ ನಾವು ಆಲ್ರೆಡಿ ಕಲ್ತಂಗೆ ಆಗೈತಿ. ನಾ ಆಲ್ರೆಡಿ ಒಂದು ಸಲ ಹೇಳೇ ನೋಡ್ರಿ. ಸಾಮಾನ್ಯ ರೂಪ ಅಂದ್ರೆ ಸಾಮಾನ್ಯ ರೂಪ ಅಂದ್ರೆ ಏನು ರೀ ಅಂತ ನೋಡ್ರಿ. ಇಲ್ಲಿ ಯಾವುದೇ ಭಿನ್ನರಾಶಿಯಲ್ಲಿ ಅದರ ಅಂಶ ಮತ್ತು ಛೇದ ಒಂದನ್ನು ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿಲ್ಲದಿದ್ದರೆ, ಅಂದ್ರೆ ನಾವು ಅವಿಭಾಜ್ಯ ಸಮಯ ಒಳಗೆ ಏನು ಕಲ್ತಿದ್ದೀವಿ ರೀ, ಅವಿಭಾಜ್ಯ ಸಂಖ್ಯೆ ಮತ್ತು ಸಹ ಅವಿಭಾಜ್ಯ ಸಂಖ್ಯೆಗಳು ಗೊತ್ತ ಕಲ್ತಿದ್ದೀವಿ. ಸಹ ಅವಿಭಾಜ್ಯ ಸಂಖ್ಯೆ ಒಳಗೆ ಏನಿದ್ದು ರೀ, ಎರಡು ಎರಡು ಸಂಖ್ಯೆಗಳು ಒಂದು ಮಗ್ಗಿಯಿಂದ ಭಾಗ ಹೋಗಬೇಕು ಅಂತ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತೇವೆ. ಸರ ಒಂದ ಮಗ್ಗಿ ಅಂದ್ರೆ ಹೆಂಗೆ ರೀ, ಎರಡು ಎರಡು ಅನ್ನೋದು ಎರಡರಲ್ಲಿ ಮಾತ್ರ ಭಾಗ ಹೋಕತಿ, ಎರಡು ಮತ್ತು ಒಂದರಲ್ಲಿ ಮಾತ್ರ ಭಾಗ ಹೋಕೈತ್ರಿ. ಮತ್ತು ಮೂರು ಅನ್ನೋದು ಭೀ ಒಂದು, ಮೂರು ಅನ್ನೋದು ಭೀ ಮೂರರಲ್ಲಿ ಒಂದು ಮಾತ್ರ, ಮೂರರಲ್ಲಿ ಒಂದು ಭಾಗ ಹೋಕೈತಿ, ಮತ್ತು ಒಂದರಲ್ಲಿ ಅಷ್ಟ ಹೋಕೈತಿ. ಈ ರೀತಿಯಾಗಿ ಅಂದ್ರೆ ಇವಕ್ಕೆ ಅವಿಭಾಜ್ಯ ಸಂಖ್ಯೆಗಳು ಅಂತೀವ್ರೆ. ಈ ಇದನ್ನ ಎರಡು ಎರಡನ್ನು ಅಂದ್ರೆ ಒಂದನ್ನು ಬಿಟ್ಟು ಬಿಡ್ರಿ, ಯಾಕಂದ್ರೆ ಒಂದು ಒಂದು ಕಾಮ ಕಾಮನ್ ಐತಿ, ಆ ಕಾ ಒಂದರಿಂದ ಯಾವ ಯಾವ ಬೇಕಾದ ಸಂಖ್ಯೆ ಭಾಗ ಹೋಕೈತಿ, ಹಾಂ ಅದನ್ನು ಒಂದು ಬಿಟ್ಟು ಬಿಡ್ರಿ. ಇಲ್ಲಿ ಎರಡು ಅನ್ನೋದು ಎರಡರಲ್ಲಿ ಮಾತ್ರ ಭಾಗ ಹೋಕೈತ್ರಿ, ಮೂರು ಅನ್ನೋದು ಮೂರರಲ್ಲಿ ಭಾಗ ಮಾತ್ರ ಹೋಕೈತಿ. ಅಂದ್ರೆ ಇಲ್ಲಿ ತನಕ ತರೋದು ಅದನ್ನು. ಈಗ ಎಷ್ಟು ರೀ, ಹತ್ತು ಡಿವೈಡೆಡ್ ಬೈ ಇಪ್ಪತ್ತು ಐತೆ ಅಂತ ತಿಳ್ಕೊರಿ. ಹ್ಞೂ ಎರ ಇವು ಎರಡು ಎರಡನ್ನ ಮಗ್ಯಾಗ ಅದಾವು. ಎರಡು ಐದ್ಲೆ ಹತ್ತು ಆಕೈತಿ, ಎರಡು ಹತ್ತಲೇ ಆಕೈತ್ರಿ. ಇಲ್ಲಿ ಐದು ಡಿವೈಡೆಡ್ ಬೈ ಹತ್ತು ಆತ ನೋಡ್ರಿ. ಐದು ಒಂದು ಐತ್ರಿ, ಅಂದ್ರೆ ಐದು ಐದ ಐದರಲ್ಲಿ ಮಾತ್ರ ಭಾಗ ಹೋಕೈತಿ, ಹತ್ತ ಹತ್ತರಲ್ಲಿ ಮಾತ್ರ ಭಾಗ ಹೋಗಂಗಿಲ್ಲ ರೀ, ಐದರಲ್ಲೇನು ಭಾಗ ಹೋಕೈತಿ. ಅದ್ರ ಸಂಬಂಧ ಮತ್ತೆ ಭಾಗ ಹೋಗಾಕೈತಿ ಅಂದ್ರೆ ಮತ್ತೆ ಭಾಗ ಹೊಡಿದ. ಐದು ಒಂದ್ಲೆ ಐದು ಎರಡ್ಲೆ, ಐದನ್ ಮ್ಯಾಗೆ ಎರಡು ಹೋದ್ರಿ ಒನ್ ಡಿವೈಡೆಡ್ ಬೈ ಟೂ. ಈಗ ನೋಡ್ರಿ, ಒಂದು ಅನ್ನೋದ ಒಂದರಲ್ಲೇ ಮಾತ್ರ ಭಾಗ ಹೋಕತಿ, ಎರಡು ಅನ್ನೋದ ಎರಡರಲ್ಲೇ ಭಾಗ ಮಾತ್ರ ಭಾಗ ಹೋಕತಿ. ಇದ ನಮಗೆ ಸಾಮಾನ್ಯ ರೂಪ, ಸಾಮಾನ್ಯ ರೂಪ ಅಂತೀವಿ ನಾವು ಇದಕ್ಕೆ, ಅಥವಾ ಸಂಕ್ಷಿಪ್ತ ರೂಪ ಅನ್ರಿ, ಸರಳ ರೂಪ ಅನ್ರಿ, ಏನಂತೀರಿ ಅನ್ರಿ. ಹ್ಞೂ ನೋಡ್ರಿ, ಅಂತಹ ಭಿನ್ನರಾಶಿಯು ಸರಳ ಅಥವಾ ಸಂಕ್ಷಿಪ್ತ ರೂಪದಲ್ಲಿ ಹೇಳಲಾಗುತ್ತದೆ. ಈ ಇನ್ನೊಂದು ರೀತಿಯ ಹೇಳದಾದರೆ, ಒಂದು ಭಿನ್ನರಾಶಿಯು ಭಿನ್ನರಾಶಿಯ ಅಂಶ ಮತ್ತು ಛೇದವು ಸಾಕ ಸಾಧ್ಯವಾದಷ್ಟು ಚಿಕ್ಕದ ಚಿಕ್ಕದಾಗಿದ್ದರೆ ಅದನ್ನು ಸರಳ ರೂಪ ಅಂತೀವಿ. ಅಂದ್ರೆ ನೋಡ್ರಿ, ಇಲ್ಲಿ ಏನು ಮಾಡತ್ತೀವ್ರಿ ನಾವು, ದೊಡ್ಡದೈತ್ರಿ ಹತ್ತು ಡಿವೈಡೆಡ್ ಬೈ ಇಪ್ಪತ್ತು, ಇದು ಒಡ್ಕೋತ ಬರಾಕತ್ತೀವಿ, ಅಂದ್ರೆ ಸಣ್ಣ ಮಾಡ್ಕೋತ ಬರಾಕತ್ತೀವಿ ಅಂದಂಗ್ರಿ. ಹ್ಞೂ ಯಾವ ಭಿನ್ನರಾಶಿಯನ್ನು ಅದಕ್ಕೆ ಸಮನಾದ ಭಿನ್ನರಾಶಿಯಾಗಿ ಅಂಶ ಮತ್ತು ಛೇದಗಳು ಕನಿಷ್ಠವಾಗುತ್ತವೆ ವ್ಯಕ್ತಪಡಿಸುವುದು ಅದನ್ನ ಹೇಳ್ಯಾರ. ಭಿನ್ನರಾಶಿಯನ್ನು ಸರಳ ಅಥವಾ ಸಂಕ್ಷಿಪ್ತ ರೂಪದಲ್ಲಿ ಹೇಗೆ ವ್ಯಕ್ತಪಡಿಸುವುದು ಎಂಬುದನ್ನು ನೋಡೋಣ. ಹ್ಞೂ ಮುಂದೆ ನೋಡ್ರಿ ನೋಡ್ರಿ ಇಲ್ಲಿ ಏನು ಮಾಡ್ಯಾರು, ಎಕ್ಸಾಂಪಲ್ ಕೊಟ್ಟಾರು. ಹದಿನಾರು ಡಿವೈಡೆಡ್ ಬೈ ಇಪ್ಪತ್ತು ಕೊಟ್ಟಾರೆ. ಹದಿನಾರು ಡಿವೈಡೆಡ್ ಬೈ ಇಪ್ಪತ್ತು. ಸರ್ ಇದನ್ನು ಯಾವ ಮಗ್ಯಾಗ ಬರ್ತೈತೆ ಅದನ್ನ ಹೊಡಿಬೇಕನ್ರಿ? ಹಂಗೆ ಹೊಡಿಬೇಡ್ರಿ, ಮೊದಲು ಎರಡರಿಂದ ಸ್ಟಾರ್ಟ್ ಮಾಡಿಬಿಡ್ರಿ. ಎರಡರಲ್ಲೇ ಭಾಗ ಹೋಗ್ಕಿತ್ತಂದ್ರೆ ಎರಡರಲ್ಲೇ ಭಾಗ ಹೊಡೆದು ಬಿಡ್ರಿ. ಏ ಎರಡು ಎರಡು ಎಂಟ್ಲೆ ಹದಿನಾರು ಆಕೈತ್ರಿ, ಎರಡು ಹತ್ತಲೆ ಇಪ್ಪತ್ತು ಆಕೈತಿ. ಹಂಗಾರೆ ಇಲ್ಲಿ ಎಟ್ಟು ಬತ್ತು, ಎಂಟು ಡಿವೈಡೆಡ್ ಬೈ ಹತ್ತು ಬತ್ರಿ. ಮತ್ತು ನೋಡ್ರಿ ಎರಡರಲ್ಲೇ ಭಾಗ ಹೋತಂದ್ರೆ ಎರಡರಲ್ಲೇ ಭಾಗ ಹೊಡ್ರಿ, ಎರಡರಲ್ಲೇ ಭಾಗ ಹೋಗತೈತ್ರಿ. ಎರಡು ನಾಲ್ಕಲೆ ಎಂಟು ರೀ, ಎರಡು ಐದಲೇ ಹತ್ತು. ನೋಡ್ರಿ ಇಲ್ಲಿ ನಾಲ್ಕು ಡಿವೈಡೆಡ್ ಬೈ ಐದು ಬತ್ತು. ಈಗ ನಾಲ್ಕು ಭಾಗ ಹೋಕ್ಕೈತಿ, ಬಟ್ ಐದು ಭಾಗ ಹೋಗಂಗಿಲ್ಲ. ಯಾಕ ಸರ ಇದು ಎರಡರಲ್ಲೇ ಹೊಡೆದ, ಇದು ಐದರಲ್ಲೇ ಹೊಡಿತನ್ರಿ? ಇಲ್ರಿ, ಎರಡೂ ಒಂದನ್ ಮಗ್ಗಿ ಒಂದ ಮಗ್ಯಾಗ ಬರ್ಬೇಕು, ಅಂದಾಗ ಮಾತ್ರ ಭಾಗ ಹೊಡಿತೈತಿ, ಇಲ್ಲಾರ ಕಟ್ ಆಗಂಗಿಲ್ಲ. ಹ್ಞೂ ಇಲ್ಲಿ ನೋಡ್ರಿ ನಾಲ್ಕು ಎರಡರಲ್ಲೇ ಹೋಗೈತೆ, ಬಟ್ ಐದರಲ್ಲೇ ಹೋಗಂಗಿಲ್ಲ. ಅಂದ್ರೆ ಇದು ಲಾಸ್ಟ್ ಇದ್ರದ್ದು ಇದ್ರದ ಸರಳ ರೂಪ, ಸರಳ ರೂಪ ಅಥವಾ ಸಾಮಾನ್ಯ ರೂಪ. ಹ್ಞೂ ಸಾಮಾನ್ಯ ರೂಪ. ಯಾವಾಗೂ ಥಿಯರಿ ನೋಡ್ರಿ, ಥಿಯರಿ ನೀವು ನೋಡ್ರಿ ಅಂದ್ರೆ ಯಾವುದೇ ಲೆಕ್ಕ ಬಿಡಿಸ್ಬೋದು. ನಿಮಗೆ ಥಿಯರಿನೂ ಗೊತ್ತಿಲ್ಲಾಗಿತ್ತಂದ್ರೆ ಡೈರೆಕ್ಟ್ ಲೆಕ್ಕ ನೋಡ್ರಿ ಅಂದ್ರೆ ಏನೂ ತಿಳಿಯಂಗಿಲ್ಲ. ಮೊದಲು ಥಿಯರಿ ನೋಡ್ತು ಬರ್ರಿ. ಹ್ಞೂ ನೋಡ್ರಿ ಅವರ ಇದೇ ರೀತಿಯಾಗಿ ಹೇಳ್ಯಾರ ಹದಿನಾರು ಇಪ್ಪತ್ತು ಅಪವರ್ತನಗಳ ನಾಲ್ಕು ಆಗ್ಯಾವ. ಅಂದ್ರೆ ನೀವು ಸರ ಇದನ್ನ ಎರಡರ್ಲೇನೋ ಹೊಡಿಬೇಕೇನ್ರಿ? ಇಲ್ರಿ, ನಿಮ್ಗೆ ಎರಡರಲ್ಲೇ ಹೊಡೆದ್ರೆ ಈಸಿ ಆಕೈತೆ. ನಾನು ಈ ರೀತಿ ಮಾಡಿದ್ದೆ. ಇವು ನಾಲ್ಕನ ಮಗ್ಯಾಗೂ ಅದಾವ ನೋಡ್ರಿ, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಐದಲೇ ಇಪ್ಪತ್ತ, ಡೈರೆಕ್ಟ್ ಹೊಡೆದು ಬಿಡ್ಬೋದು. ಅಂದ್ರೆ ನಿಮಗೆ ಒಂದೊಂದು ಸ್ವಲ್ಪ ಮುಂದೆ ಹೆಚ್ಚಿಗೆ ನಮ್ಮ ಸಂಖ್ಯೆಗಳನ್ನ ಕೊಟ್ರ ಅಂದ್ರೆ ಅಲ್ಲಿ ಪ್ರಾಬ್ಲಮ್ ಆಕೈತಿ. ಅದ್ರ ಸಂಬಂಧ ಏನು ಮಾಡ್ರಿ, ಎರಡರಿಂದ ಹೊಡ್ಕೊಂತ ಹೋಗ್ಬಿಡ್ರಿ. ಹ್ಞೂ ಇಲ್ಲಿ ಅದೇ ಬಂದೈತೆ ನೋಡ್ರಿ. ಇಲ್ಲಿ ನಾಲ್ಕರಲ್ಲಿ ಹೊಡೆದಾರ್ರಿ, ಐದು ಡಿವೈಡೆಡ್ ಬೈ ನಾಲ್ಕು ಡಿವೈಡೆಡ್ ಬೈ ಐದು ಅಂತ ಬಂದ್ಬಿಟ್ಟೈತಿ. ಮುಂದೆ ನೋಡ್ರಿ, ಯಾವುದೇ ಭಿನ್ನರಾಶಿಯ ಅಂಶ ಮತ್ತು ಛೇದಗಳೆನ್ನೆರಡು ಅವುಗಳ ನಡುವಿನ ಮಹತ್ತಮ ಸಾಮಾನ್ಯ ಅಪವರ್ತನದಿಂದ ಭಾಗಿಸುವ ಮೂಲಕ ಸಂಕ್ಷಿಪ್ತ ರೂಪ ಪಡೆಯುತ್ತೀರಿ. ಅಂದ್ರೆ ರೀ ಮಹತ್ತಮ ಸಾಮಾನ್ಯ ಅಪವರ್ತನ ಅಂದ್ರೆ ಏನ್ರಿ, ನಮಗಿದೊಂದು ತಿಳಿದಿರಬೇಕು. ಮಹತ್ತಮ ಸಾಮಾನ್ಯ ಅಪವರ್ತನ ಅಂದ್ರೆ ಅವು ಎರಡೂ ಸಂಖ್ಯೆ ಒಂದ ಸಂಖ್ಯೆಯಿಂದ ಭಾಗವಾಗುವಂಗೆ ಭಾಗ ಮಾಡಬೇಕು ಅಂದಾರ ಅವ್ರು. ಹ್ಞೂ ಇಲ್ಲಿ ನೋಡ್ರಿ ಎಷ್ಟೈತಿ, ಮೂವತ್ತಾರು ಮೂವತ್ತಾರು ಡಿವೈಡೆಡ್ ಬೈ ಅರವತ್ತು, ಅರವತ್ತು ಅಂತ ಐತ್ರಿ. ಹಾಂ ಮೂವತ್ತಾರು ಡಿವೈಡೆಡ್ ಬೈ ಅರವತ್ತು ಅಂತ ಐತಿ ನೋಡ್ರಿ. ಇದನ್ನು ಹೆಂಗೆ ಹೊಡಿಬೋದು, ಎರಡನ್ ಮಗ್ಯಾಗ ಐತ್ರಿ, ಎರಡು ಒಂದ್ಲೇ ರೀ, ಎರಡು ಎಂಟ್ಲೆ ಹದಿನಾರು ರೀ, ಇದು ಎರಡನ್ ಮಗ್ಯಾಗ ಹೊಕ್ಕೈತಿ, ಎರಡು ಮೂವತ್ತಲೇ ರೀ, ಇಲ್ಲಿ ಏನು ಬರ್ತೈತಿ ಹಂಗಾರ ಹದಿನೆಂಟು ಡಿವೈಡೆಡ್ ಬೈ ಮೂವತ್ತು ಅಂತ ಬರ್ತೈತಿ. ಹ್ಞೂ ಇವು ಎರಡು ಎರಡನ್ ಮಗ್ಯಾಗ ಅದಾವ್ರಿ, ಎರಡು ಒಂಬತ್ತಲೆ ಹದಿನೆಂಟು ರೀ, ಎರಡು ಒಂದ್ಲೆ ಎರಡು ರೀ, ಹತ್ತಾತು, ಎರಡು ಐದ್ಲೆ ಹತ್ತಾತು. ಹ್ಞೂ ಇನ್ನು ಒಂಬತ್ತು ಡಿವೈಡೆಡ್ ಬೈ ಹದಿನೈದು ಆತು. ಹ್ಞೂ ಈಗ ನೋಡ್ರಿ ಎರಡನ್ ಮಗ್ಯಾಗ ರೀ ಇವಿಲ್ಲ, ಮೂರನ್ ಮಗ್ಯಾಗ ಅದಾವನ್ರಿ, ಮೂರನ್ ಮಗ್ಯಾಗ ಅದಾವ್ರಿ, ಮೂರು ಮೂರ್ಲೆ ಒಂಬತ್ತ, ಮೂರು ಐದ್ಲೆ ಹದಿನೈದ. ಹ್ಞೂ ತ್ರೀ ಡಿವೈಡೆಡ್ ಬೈ ಫೈವ್ ಬಂತು. ಹಂಗಾರ ಇದ ಸಾಮಾನ್ಯ ರೂಪ.
ಸಾಮಾನ್ಯ ರೂಪ. ಈ ರೀತಿಯಾಗಿ ನಾವು ಇವನ್ನ ಬಿಡಿಸ್ಬೋದು. ನಮಗೆ ಈ ರೀತಿಯಾಗಿ ಅದು ಅಂದ್ರೆ ಚಲೋ ಆಕೈತಿ. ಹ್ಞೂ ನೋಡ್ರಿ, ಇವ್ರದ್ದು ಅಷ್ಟು ಬಂದೈತಿ, ಒಂಬತ್ತು ಡಿವೈಡೆಡ್ ಬೈ ಇದನ್ನ ಬಂದೈತ್ರಿ. ನಮಗೆ ಸಾಮಾನ್ಯ ರೂಪ ಇಲ್ಲೈತಿ ನೋಡ್ರಿ. ಇವ್ರದ್ದು ಎಷ್ಟು ಬಂದೈತಿ? Last three divided by five ಬಂದೈತಿ. ಅರವತ್ತು ಡಿವೈಡ್ ಇದನ್ನ ತ್ರೀ ಡಿವೈಡೆಡ್ ಬೈ ಫೈವ್ ಬಂದೈತಿ. ನಮ್ಮದು ಎಷ್ಟು ಬಂದೈತಿ ರೀ? ನಮ್ಮದು ತ್ರೀ ಡಿವೈಡೆಡ್ ಬೈ ಫೈವ್ ಬಂದೈತಿ. ಈ ರೀತಿಯಾಗಿ ಹೊಡ್ಕೋತ ಹೋಗ್ರಿ. ಮೊದಲು ಏನು ಮಾಡ್ರಿ, ಕನಿಷ್ಠ ಸಂಖ್ಯೆಯಿಂದ ಹೊಡ್ಕೋತ ಹೋಗ್ರಿ. ಹ್ಞೂ ಒಮ್ಮೆ ಇದನ್ನ ಬೇಡ. ಇನ್ನು ನೋಡ್ರಿ, ಮುಂದೆ ಲೆಕ್ಕಾಚಾರ ಅದಾವು, ಮುಂದಿನ ಅವಧಿಯಲ್ಲಿ ನೋಡೋಣ್ರಿ. ಇಂದಿನ ಅವಧಿಯಲ್ಲಿ ಎಷ್ಟು ಸಾಕು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ದೊರೀತಾವು, ಆಗ ನಮಗೂ ಪ್ರೋತ್ಸಾಹ ದೊರಿತೈತಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ನಿಮಗೇನ್ರ ತಿಳಿಲಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ, ನಾವು ಅದನ್ನು ಸಾಲ್ವ್ ಮಾಡ್ತೀವಿ. ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರ್ಯಾರು ನಿಮ್ಮ ಕ್ಲಾಸ್ ಒಳಗೆ ಇರ್ತಾರೆ ರೀ ಅವ್ರಿಗೂ ಶೇರ್ ಮಾಡಿರಿ ವಿಡಿಯೋಗಳನ್ನು. ಧನ್ಯವಾದಗಳು.